ಮಗನ ಹಿಡ್ಕೊ. ಸುಮ್ಮನೆ ಹಿಂಗೊಂದು ಹಿಂಗನ್ಬಾರ್ದು, ಸ್ವಲ್ಪ ಮಕ ಕಾಣ್ಬೇಕಲ್ವಾ?
ನೀ ಏನಮ್ಮ ನೀನು ದೊಡ್ಡ ರಂಗೋಲಿ ಬಿಟ್ಟಿದ್ಯಾ? ಅವಳ ಅಷ್ಟು ದೊಡ್ಡ ರಂಗೋಲಿ ಬಿಟ್ಟು ಕೊಟ್ಟವಳೆ. ಅದನ್ನು ಹೋಗಿದೆಯಾ?
ಚೆನ್ನಾಗದೆ. ಅದಕ್ಕೊಂದಿಷ್ಟು ಕಲರ್ ಹಾಕಪ್ಪ.
ಅಲ್ಲಿ ಮೇಲೆ.
ಕೆಡಿಸ್ಬಿಟ್ಟೆ. ಚೆನ್ನಾಗಿಲ್ಲ ಅದು, ಹಾಕ್ಬಿಟ್ಟು ಕೆಡಿಸ್ಬಿಟ್ಟೆ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವಾಗ ಹಬ್ಬ ಎಲ್ಲ ಮುಗಿಸಿ ಒಂದಿನ ಆದಮೇಲೆ ನೆಕ್ಸ್ಟ್ ಡೇ ನಾವಿವಾಗ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ ನೋಡಿ. ನಮ್ಮ ಮನೆ ದೇವರು ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ನಮ್ಮ ಜೊತೆ ನೀವು ಕೂಡ ನಮ್ಮ ಮನೆ ದೇವ್ರಿಗೆ ಬನ್ನಿ. ಅಲ್ಲಿಗೆ ಹೋಗೋದು ಇವಾಗ ಆ ಬೆಟ್ಟಕ್ಕೆ.
ಇನ್ನ ಹತ್ರಕ್ಕೆ ಹೋದ್ರೆ ಇನ್ನ ಎಷ್ಟು
ಹೋಗೋರಾಗ ಆಡ್ಬೇಡ, ಮುಚ್ಕೋ.
ಫಸ್ಟ್ ಟೈಮ್ ಬೆಟ್ಟ ನೋಡ್ತಿರೋದು.
ಅಲ್ಲಿ ಚೆನ್ನಾಗಿ ಕಾಣಿಸ್ತು, ಇಲ್ಲೆಲ್ಲ ಗಿಡ ಅಡ್ಡ.
ಕಾಣಿಸಲ್ಲ ಹೂವ ನೋಡಿ ಎಷ್ಟು.
ಸ್ವಲ್ಪ ಕೆಳಗ್ ನೋಡಿ, ತಲೆ ಸ್ವಲ್ಪ. ಅದ ಚೆನ್ನಾಗ್ ಬಂತು. ಇಲ್ಲಿ ತಗೋಬೋದು. ಅದ್ರಲ್ಲಿ ಬರೀ ಹುಲ್ಲು ಕೂಡ ಬೆಳೆದ ಕಾಡು ಎಷ್ಟು ಪ್ರಾಣಿಗಳು.
ಇವಾಗನ್ನೇ, ಅವಾಗೆ ಕಾಣಿಸಿಲ್ಲ, ಇವಾಗನ್ನು. ಇವೆಲ್ಲ ಹಾಕಿಕ್ಕಿರೆ ಇವರೆಲ್ಲ ದೊಡ್ಡವರಾದ್ರೂ ನೋಡ್ಬೋದು ಹೆಂಗಿದ್ರು ಇವರೆಲ್ಲ ಅಂತ. ಅಲ್ಲ, ಇವಳು ನೋಡ್ಬೇಕು, ಇವಳು ಹೆಂಗವಳೆ ಅಂತ.
ಹಲೋ, ಕೆಳಗಡೆ ಇಲ್ಲೆಲ್ಲ ತೆಗಿ, ಕೆಳಗಡೆ ಮೇಲೆ. ಅಮ್ಮ, ಇಲ್ಲೇ ಕೆಳಗಡೆ ನೋಡಿದ್ರೆ.
ಏನಕ್ಕೆ ಎರಡ್ ಕೈಯಾಗ ಹಿಡ್ಕೊಂಡಿರೋದು? ಅಯ್ಯಯ್ಯೋ, ಕೆರೆ ಐತೆ. ಹೌದು, ಹಿಂದೆಗಡೆಯಿಂದ ಇದೆ. ಚೆನ್ನಾಗೈತಲ್ಲ?
ಇದ್ರ ಮಧ್ಯೆ ನಿನ್ ಮನೆ ಮಾಡ್ಕೊಳಕ್ ಇಷ್ಟ ಅಲ್ಲ.
ಹಾ, ಯಾರು ಇದ್ರ ಮಧ್ಯೆ ಇರ್ತಾರೆ?
ಅಂದ್ರೆ ಇಲ್ಲಿ ಮನೆ ಕಟ್ಕೊಳಕ್
ಅಯ್ಯೋ.
ಚೆನ್ನಾಗ್ ಕಾಣಿಸ್ತಾ ಐತೆ.
ಎಲ್ ಕಾಣ್ತ?
ಏ, ಬೆಟ್ಟ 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 ತೆಗಿ. ಏನ್ ಬೆಟ್ಟ? ಕಲ್ಲು ಬಂಡೆ ಬಂಡೆ ಬಂಡೆ. ಅವತ್ ನೀನ್ ಬಿಟ್ಟೋಗಿದ್ದ ಬರ್ತೀನಿ.
ಮಧು ಅಕ್ಕರ್ ದಿನಾನು ಮಧು ಅಕ್ಕರ್ ಹೇಳ್ತಾರೆ, ದಿನಾನು ನಾವು ಬೆಳಗ್ಗೆ ಬರ್ತೀವಂತ ಪೂರ್ತಿ ದೇವಸ್ಥಾನಕ್ಕೆ ಹೋಗಿ ಎರಡು ಸತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತೀವಿ. ಬೆಟ್ಟ ಬೆಟ್ಟ. ಇಲ್ಲಿ ಸಿಂಹ 30 ಇಡೀ ಪ್ರಪಂಚನೇ ಕಾಣ್ತೈತೆ ಅಲ್ಲಿ.
ಎಲ್ ನೋಡೆ, ಅಲ್ಲಿ ನೋಡೆ, ಅಲ್ಲಿ ಮಾತಾಡ್ಬೇಡ. ಅಲ್ಲಿ ನೋಡೆ, ಎಷ್ಟ್ ಚೆನ್ನಾಗೈತೆ. ಹೊಲ್ಟೋಯ್ತು.
ಹಾಯ್, ಓ, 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 ಓ.
ನೋಡು, ಇಡೀ ಪರ್ವತನೇ ಕಾಣುತ್ತೆ.
ಏನಮ್ಮ?
ಇಡೀ ಪರ್ವತನೇ ಕಾಣುತ್ತೆ.
ಇಲ್ಲ, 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 ಇಲ್ಲ.
ಅಪ್ಪ.
ಇಡೀ ಪರ್ವತ ಹಿಂದೆ ಚೆನ್ನಾಗ್ ಕಾಣೋದು.
ಏ, ನೀನ್ ಇಲ್ಲ ಫಸ್ಟ್.
ಏ, ಇಲ್ಲಿ ನೋಡೆ, ಅಲ್ಲಿ ಬಿಡು.
ಮರಗಳು ಗಿಡ ಹಣ ಬಂದು ಚಿಟ್ಟಕ್ಕ ನೋಡ್ದೆ. ಏ, ಕೊಲ್ಲಲ್ ಬಾವಿ ಮಾಡೋರ್ ನೋಡಿ ಅಲ್ಲಿ.
ನೋಡು, ಭಾರಿಯಾಗಿ ಕಾಣಿಸ್ತೈತೆ.
ವೀಕ್ಷಕ, ಅಲ್ಲಿ ಕೊಲ್ಲಲ್ ಬಾವಿ ಮಾಡಿದ್ರು, ನಾನ್ ನೋಡ್ದೆ.
ಕ್ಯಾಮ್ರಾದವ್ರಿಗೆ ಹೆಂಗಿತ್ತು ಇಲ್ಲಿರೋದ್ ಮಜಾ ನೋಡೋದು.
ಕೇಳ ಅಮ್ಮನ್ನೇ, ಅಲ್ಲಿ ಕಲ್ಲಲ್ಲಿ ಬಾವಿ ಮಾಡಿ.
ಅಲ್ಲಿ ನೋಡ, ಅಲ್ಲಿ ಅಲ್ಲಿ ಎಷ್ಟ್ ಚೆನ್ನಾಗ್.
ಕಡೆ ಅಲ್ಲ ಐತೆ. ಅಲ್ಲಿ ನೋಡ, ಅಲ್ಲಿ
ಎಮ್ಮೆ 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 ಎಮ್ಮೆ. ಏ ಜೊತೆಗೆ
ಎಮ್ಮೆ.
ಹಾ.
ಎಮ್ಮೆ ನೋಡಿ ಹೋಗ್ಕೊಂಡವೆ.
ಹ್ಮ್.
ಸಾಕಿವ್ರೆ ಹಾಲಿಗೆ, ಹಾಲು ಕಾಯ್ತಾರೆ.
ಅಪ್ಪ, ಇಲ್ಲಿ ನೋಡ್, ಸಖತ್ತ ಕಾಣಿಸ್ತದೆ.
ಓ ಓ, ಅಲ್ಲಿ ಮೇಲ್ಗಡೆ
ಓ, ಎಮ್ಮೆ ಅಲ್ಲಿ ಎಷ್ಟ್ ಕುಡಿತಾರ ಗೊತ್ತಾ ಬೆಂಗಳೂರಾಗೆ?
ಜೊತೆಗೆ ಮೇಲಿರೋದ್ ಮನೆನ ದೇವಸ್ಥಾನನ ಅಲ್ಲಿ
ದೇವಸ್ಥಾನ.
ದೇವಸ್ಥಾನ, ದೇವಸ್ಥಾನ.
ಮೆಟ್ಲೇ ಇಲ್ಲ ಹತ್ತಕ್ಕೆ ಇದಕ್ಕೆ.
ಅಲ್ಲಿರ್ತದ ಆ ಕಡೆಗೆ.
ಬಾಯ್.
ಅದನ್ನೇ ಎಷ್ಟ್ ಸತಿ ತೆಗಿಲೆ?
ಅದು ಇವಾಗ ಫುಲ್ ನೇಚರ್ ನೋಡು.
ಅಯ್ಯ, ಇಲ್ಲಿರೋದ್ನ ತೆಗಿಯಲ್ಲ ಇರು.
ಓ, ಇಲ್ಲಿ ಅಂಗಡಿ ನೋಡಪ್ಪ. ಮನೆ ಕಂಡಿರೋದೆಲ್ಲ ತೆಗಿತಿದ್ಯಾ?
ಯಾರ್ ಮನಿ ಕಂಡವ್ರೆ?
ಆ ಕಲ್ನಲ್ಲಿ ಮನೆ ಕಂಡಿರ್ಲಿಲ್ವಾ?
ಮನಿ ಕಂಡ್ಲಿ ಬಿಡು.
ಊಟ ಅಲ್ಲೇ ಕೊಡೋದು.
ಬಂದ್ವಾ?
ಇಳಿಯಪ್ಪ. ಕೋತಿ ನೋಡಿ ಹೆಂಗ್ ಕೋತಿ.
ಇನ್ನ ಅಷ್ಟೊಂದ್ ಜನ ಯಾರು ಬಂದಿಲ್ಲ ಅಲ್ಲ, ಹೋದ್ಸತಿ ಜಾಸ್ತಿ ಜನ. ಕೋತಿ ನೋಡು, ಕೋತಿ.
ಜನ.
ಅಲ್ಲಡ ಮರಿ ಪಾಪ, ಇಷ್ಟ ಅಷ್ಟು ಹಂಗೈತಲ್ಲ ಅಷ್ಟಲ್ಲಿ ಮರಿ ಪಾಪ. ಎರಡೇ ಅದ್ರ ಮೇಲೆ ಕುಂಡಾಡ್ತಿದೆ.
ಏನ್ ಇಷ್ಟೊಂದವೆ?
ನಾವ್ ಹೋದ್ಸತಿ ಈ ಕಡೆಯಿಂದ ಹೋಗಿದ್ದು.
ತೀರ್ಥ ಏನೋ ಹಾಕ್ಸ್ಕೊಂಡು ಹೋಗ್ಬೇಕು.
ಎಲ್ಲಿ ಮಾಡೋದು ಇದು ಮಂಡೆ?
ಅಲ್ಲಿ ತೆಗಿ.
ನೀನ್ ಸ್ನಾನ ಮಾಡಿದ್ದು ನೋಡು, ಸಿಂಕ್ ಕಟ್ಟವ್ರೆ.
ಸ್ನಾನ ಮಾಡಿದ್ದು ಈ ಜಾಗದಾಗೆ, ಅಲ್ಲಿ ಇದು ಕಟ್ಬಿಟ್ಟವ್ರು ಸಿಂಕ್.
ಎಲ್ಲಿ? ಅದು ಹೆಂಗ್ ಕಟ್ಕೊಂಡ ಅಮ್ಮ ಮಗ, ಅಮ್ಮ ಮಗ ಇಲ್ಲ ಅಮ್ಮ ಮಗ. ನಾವಿಲ್ಲ ನಿಂತ್ಕೊಂಡು
ಇದೊಳಗೆ ಚಿನ್ನ ಇಳ್ದಿದ್ನಾ?
ಈಗಲೆಲ್ಲ ಹೋಗಿ.
ಅವಾಗಿದ್ದೆಲ್ಲ ನೋಡಿಲ್ಲ ನಾವು.
ಅಮ್ಮ, ಚಿನ್ನ ಇದೊಳಗೆ ಇಳ್ದಿದ್ನಾ?
ಅವನೇನು ಕೇಳಿತಾನಲ್ಲಿ?
ಅದೇನು?
ಅಲ್ಲ ನಡಿಯ.
ಪಾಚಿ ನೀರಲ್ಲಿ ಮೈಯೆಲ್ಲ ಹಸಿರು.
ಅಲ್ಲಿ ದಂಡ ಏನಕ್ಕೆ ಬರ್ದವ್ರೆ ಅಂತ ಕೇಳ್ದ.
ಅಮ್ಮ, ನೀನು ಬಂದಿದ್ದಲ್ಲಮ್ಮ ಅವಾಗ ಆ ಕಡೆ.
ಎಲ್ಲಿ? ಹ್ಞೂ, ನಡಿ ಇವಾಗ.
ಏ ಬರ್ರಿ.
ಏ, ನೀರಲ್ಲಿ ಹೋಗ್ಬೇಡ್ರಿ, ಜಾರ್ತದ.
ಹೋಗ್ಬೇಡ್ರಿ ಅಲ್ಲಿಗೆ, ಹೋಗಂಗಿಲ್ಲ. ಅವ್ರನ್ನ ಕೇಳು.
ಇವರು ಮಂಡ ತಿನ್ಬೇಕು.
ಸರ್, ದೇವಸ್ಥಾನದಲ್ಲಿ ಟಿಕೆಟ್ ತಗೊಳ್ಳಿ ಸರ್.
ಟಿಕೆಟ್ ತಗೊಂಡ್ಬರ್ಬೇಕಾ?
ತಗೊಂಡು ಅವ್ರಿಗೆ ಹೇಳಿ ಸರ್, ಕಳ್ಸ್ಕೊಡ್ತಾರೆ. ಇಲ್ಲ ಪಕ್ಕದ ಬಿಲ್ಡಿಂಗ್.
ದೇವಸ್ಥಾನದಲ್ಲಿ ಎಲ್ಲಿ ಟಿಕೆಟ್ ತಗೊಬೇಕು?
ಈ ಬಿಲ್ಡಿಂಗ್ ಸರ್, ದೇವಸ್ಥಾನ ಕೌಂಟ್ರ್ ಒಳಗೆ ಕೊಡ್ತಾರೆ ಸರ್. ಅವ್ರಿಗೆ ಹೇಳಿ ಸರ್, ಕಳ್ಸ್ಕೊಡ್ತಾರೆ.
ಅಮ್ಮ, ಇಲ್ಲಿ ನೋಡು, ಇದು
ಹ್ಞೂ.
ಅಲ್ಲಿ ತೆಗಿ ಎಲ್ಲಿ?
Real nature.
Wow, ticket ಅಂತ ಟಿಕೆಟ್ ತರ್ಬೇಕಂತ ಅಪ್ಪ ಇಲ್ಲ ತಾತ.
ಅಲ್ಲಿ ದಾರಿಲಿ ಕೊಡ್ತಿದ್ರು, ನಾವ್ ಈಸ್ಕೊಂಡ್ ಬರ್ಲಿಲ್ಲ. ಅಲ್ಲಿ ನಿಂತಿದ್ರಲ್ಲ ದಾರಿಲಿ ಕೊಡ್ತಿದ್ರು ಟಿಕೆಟ್.
ಏನ? ವಾವ್, ಸಖತ್ತಾಗೈತಲ್ಲ ಚಂಟಿ.
ಇದು
ನನ್ನ ತೆಗಿ ಹಿಡ್ಕೊ.
ಇದು ರಿಯಲ್ ನೇಚರ್ ಅಂದ್ರೆ.
ಅಲ್ಲಿಗೆಲ್ಲ ಹೋಗೋದ್ ಬೇಡ, ಇಲ್ಲೇ ತೆಗಿ.
ಯಾಕಮ್ಮ, ಒಂಚೂರು ಸ್ವಲ್ಪ ನೋಡಕ್ ಮುಂದಕ್ಕೆ ಒಂಚೂರು ನೋಡ್ಕೊಂಡ್ ಬರೋಣ.
ಅವತಾರ ಆಡ್ಬೇಡ,
ಒಂಚೂರೇ.
ನೀನ್ ವಿಡಿಯೋ ಮಾಡು.
ನಾನ್ ಬರ್ಲಾ?
ಸಖತ್ತಾಗೈತೆ.
ತಾ.
ತೆಗಿ ಫೋಟೋ ವಿಡಿಯೋ ಎಲ್ಲ ಇರ್ಲಿ.
ನೀನ್ ತೆಕ್ಕೋ ಬೇಕಂದ್ರೆ ಇದ್ರೊಳಗಡೆನೆ ಸೆಲ್ಫಿ.
ಅಲ್ಲಿ ನೀನ್ ಮಾತ್ರ ಕಾಣೋದು, ನಾವು ಕಾಣಲ್ಲ ಬಿಡು.
ಕಾಣಿಸ್ತೀವಿ.
ನಾವು ಕಾಣಲ್ಲ, ನಾವ್ ಯಾರು ಕಾಣಲ್ಲ, ನೀನ್ ಮೊದ್ಲೇ ಕಾಣಲ್ಲ ಅದ್ರಾಗ.
ಹೌದಾ?
ಕ್ಯಾಮ್ರಾ ಹತ್ತಿ ಹಿಡ್ಕೊಂಡಿದ್ಯಲ್ಲ.
ಅಮ್ಮ, ಒಂಚೂರು ತಗೋ.
ಇಲ್ಲೇ ನೀನು.
ನಾವು ಹೋದ್ ಸತಿ ಬಂದಾಗ ಇದು ನೋಡಿರ್ಲಿಲ್ಲ.
ಅಮ್ಮ, ಪೀಸ್ಫುಲ್ ಆಗಿ ಕುತ್ಕೊಳ್ಬೇಕು ಅಂತಿದ್ದಲ್ಲ, ಕುತ್ಕೋ.
ಇಲ್ಲಿ ಇಲ್ಲಿ ಅಯ್ಯೋ, ನನ್ಗೆ ಇಷ್ಟ ಆಗಿರೋ ಪ್ಲೇಸ್ ತರ ಐತೆ. ತೆಗಿ ಚಿಂಟು ವಿಡಿಯೋ. ಇಲ್ಲೇ ಸ್ಟಾಪು.
ಇಲ್ಲ, ಹೋಗೋಣ.
ಒಂದು ಫೋಟೋ ತೆಗಿ. ನಂದು ಒಬ್ಬಳ್ದೇ ತೆಗಿ, ಅಲ್ಗೋಗಿ ಫೋಟೋ ತೆಗಿ.
ಅಲ್ಲೆಲ್ಲ ನೋಡು.
ಉದ್ದಕ್ಕೆ ನನ್ನ ಫುಲ್ ಒಬ್ಬಳ್ದೇ ತೆಗಿ, ಹಿಂದೆ ಎಲ್ಲ ಬರ್ಬೇಕು.
ಬತ್ತೈತೆ.
ಏನ್ ನಿಂತವೆಲ್ಲ ಗಾಡಿ ಓಡಿಸ್ತಾವ್ರೆ.
ಇವಾಗ ತೆಗಿ, ಹಿಂದೆಗಡೆನೂ ಬರ್ಲಿ.
ಮಾ, ಅಲ್ಲೋಡು, ಇದು ನೇಚರ್ ಅಂದ್ರೆ.
ಒಂತ
ತಗೋ ಅಮ್ಮ, ಇಲ್ಲಿ ಪೀಸ್ಫುಲ್ ಆಗಿ ಕುತ್ಕೋ.
ನೀನು ಬಾ.
ಕಾಲ್ ನೀಡ್ಕಂಡು.
ಅಮ್ಮ, ಫೋಟೋ ತಕೋ.
ಇಲ್ಲೇ ಇಲ್ಲೇ
ಅದನ್ನೇ ಅಮ್ಮನು ಹೇಳ್ತಿರೋದು. ಏ, ಸುಮ್ಮನೆ ನಮ್ಮನೆ ತೆಗಿ.
ಇರು, ತೆಗಿ.
ನಿಂತ್ಕೋ ಹೋಗು ಅಮ್ಮ, ನೀನು
ನಾನು ನಿಂತ್ಕೊಳ್ಳಲ್ಲ, ನೀವು ನಿಂತ್ಕೊಳ್ಳಿ ಇಬ್ರು.
ಚೆನ್ನಾಗಿ ತಿರ್ಗೋ ತಿರ್ಗೋ, ಹಂಗೆ ತಿರ್ಗು ತಿರ್ಗೋ.
ಬಾ ಅಮ್ಮ. ಒಬ್ರೊಬ್ಬರೇ ಸಿರಿ ಫಸ್ಟ್, ಆಮೇಲೆ ನಾನು. ಬಾ ಸಿರಿ.
ಚೆನ್ನಾಗೈತೆ ಸಾಕ. ಏಯ್ ಏಯ್ ಸರಿ, ಏನ್ ಹಿಂಗ್ ಗೊತ್ತೈತಿ ಬೂ?
ಇರ್ರಿ, ನಾವು ಮುಂದ್ಕೋತೀವಿ.
ಬೇಡ ಚಿಂಟು, ಬಾ.
ಅಲ್ಲಿ ಕಟ್ಟೆ ಹಾಕೋರಮ್ಮ.
ಬೇಡ ಬೇಡ, ನೀನು ಹೋಗ್ಬೇಡ. ಏ ಕಳಿಸ್ಬೇಡ್ರಿ ಹುಡುಗರ್ನ, ಕರ್ಕೊಳ್ರಿ. ಚಪ್ಲಿ ಗಿಪ್ಲಿ ಎಡವತ್ತು.
ನೀಟಾಗಿ ನಿಂತ್ಕೊಳ್ಳ, ಏನು ಹಂಗಂತ.
ಚೆನ್ನಾಗಿ ನಿಂತ ಬಿಡು.
ಎಲ್ಲಿ?
ನಿಂತ್ಕೋ ಸಿರಿ.
ಅಮೆಝಾನ್ ಕಾಡೆ,
ಇಲ್ಲಿ ನೋಡು ಚಿಂಟು,
ಅಮೆಝಾನ್ ಕಾಡೆ ಅಮ್ಮ.
ಚಿನ್ನು ನೋಡು, ಚಿನ್ನು ಇಲ್ಲಿ ಬಾ ನೀನು.
ಅಮ್ಮ, ಇದನ್ನೇ ಅಲ್ವೇನಮ್ಮ ಮರ ಎಲ್ಲ ಬರೆದಿರೋದಕ್ಕೆ ಪರಿಸರ.
ಒಂದು ಫೋಟೋ ತೆಗಿತೀನಿ ತಲೆ ಕೂದ್ಲಲ್ಲಿ. ಅಲ್ಗೋಗು,
ಒಂಚೂರು ಬೆಟ್ಟ ಕಾಣ್ತಿಲ್ಲ, ಎಲ್ಲ ಗ್ರೀನ್.
ಅಲ್ಲೇ ಅಲ್ಲೇ ತಿರ್ಗಿ ಕಡಿಕೆ
ಸಿರಿ, ಹಿಂದೆ ಹೋಗೆ, ನೀನ್ ಹಿಂದೆ ಹೋಗು.
ಇರು,
ಬೇಕಾಗಿರೋದು ಅದೇ ಪ್ಲೇಸ್ ತಾನೆ.
ಸ್ಟೈಲಾಗಿ ನಿಂತ್ಕೊ. ವಾವ್,
ಲಾಸ್ಟ್ ದಿವಸ
ನೀನ್ ಹಂಗೆ ನಿಂತ್ಕೋ
ಸಕ್ಕತ್ತಾಗೈತೆ ಚಿನ್ನು.
ಅಮ್ಮ, ಲಾಸ್ಟ್ ದಿವಸ ಅಮ್ಮ, ಲಾಸ್ಟ್ ದಿವಸ.
ಚೆನ್ನಾಗಿ. ಹಾಂ ಸರಿ.
ಆಮೇಲೆ ಎಕ್ಸ್ಚೇಂಜ್ ಫುಲ್ ಖಾಲಿ ಕಳೆ. ಹಾ
ಆ ರೀಲ್ಸ್ ಆನ್ ಮಾಡ್ಬೋದು ಚಿನ್ನು.
ಹ್ಞೂ, ಮಾಡ್ಬೋದು.
ಈ ಕೂದ್ಲಿರೋವಾಗ ಟಕ್ ಅಂತ ತೆಗೆದು ಆಮೇಲೆ ಬಾಣ್ಲಿ ಆದಾಗ ಬಂದು ಇನ್ನೊಂದ್ಸತಿ ತೆಗೆದು ಟಕ್ ಅಂತ.
ಅಮ್ಮ, ಅವನ್ ಹಿಂಗ್ ಮಾಡ್ಕೊಂತ ಇರ್ತಾನೆ ಫೋನಲ್ಲಿ.
ಹಾಂ,
ಹಿಂಗ್
ಹಾ ನೋಡಿ ಚಿನ್ನ, ಇಲ್ಲಿ ನಿಂತ್ಕೊಂಡು ಹಿಂಗಂತ ಇರ್ತೀಯ, ಬೋರ್ಡ್ ಆದ್ಮೇಲೆ ಬಂದು ಹಿಂಗೆ ಅನ್ನೋ. Same same.
ಇರೋ ಮಗ ತೆಗೇನ ಬನ್ನಿ ನೋಡಿ ಅಂತ ಕಾಣ್ತದ.
ಎಷ್ಟ್ ಚೆನ್ನಾಗೈತಲ್ವಾ
ಇವಳೇ ಮ್ಯಾಕ್ ಕೇಳ್ಕೊಂಡು ಹಂಗ್ ಮಾಡ್ಕೊಂಡಿರೋದು, ಅದಿರ್ಲೇ ಇಲ್ಲ.
ಅದು ಒಂದು ಲಂಗ ಡಿಸೈನ್ ಇದ್ದಂಗೆ ಇರ್ತದ ಬಿಡ್ರಿ, ಪಟ್ಟಿ ಥರ.
ಮಾ, ಈ ಕಡೆ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ. ವಾವ್.
ಅಮ್ಮ, ಎಷ್ಟ್ ಚೆನ್ನಾಗೈತೆ.
ಅಪ್ಪ ನೋಡ್ಬೇಕು, ಒದ್ದು ಬಿಡ್ತದೆ, ಹೆಂಗ್ ಕೊಯ್ದಿರ ಅಲ್ಗೆ ಬರ್ರೀ ಅಂತ.
ಏನಿಲ್ಲ.
ನಿಮ್ಮಪ್ಪ ಎಲ್ಲಿ ಹುಡ್ಕಾಡ್ತಾರೋ ನಮ್ಮನ್ನ.
ಕಟ್ಟಿಂಗ್ ಅಲ್ಲಿ ಮಂಡಿಗೆ ಟಿಕೆಟ್ ತಂದು ಹುಡ್ಕ್ಬೇಕು ಇವಾಗ.
ಅಮ್ಮ, ಈ ಕಡೆ ಇನ್ನೂ ಚೆನ್ನಾಗೈತೆ.
ಮಾ ಮಾ
ಮಾ, ನಂದು ಇನ್ನೂ ಅಂದ. ಇಲ್ಲಿಗ್ ಬಾ.
ಏನ್ ಬೀಳ್ಬಿಡಲ್ಲ ಇಲ್ಲ ಅಡ್ಡ ಇಕ್ಕೊಂಡು.
ಏಯ್, ಹಂಗನ್ಬಾರ್ದು, ಸುಮ್ಮನೆ.
ಏ ಬಾರ ಕುತ್ಕೊಳ್ಳ.
ಏನು ಮ್ಯಾಕೇನೋ ಹಸಾನೋ ಬಿಟ್ಟಿರ್ಬೇಕು.
ಬ್ಲಾಕ್ ಮೇಯ್ತಾವ ನೋಡಲ್ಲಿ. ಅಲ್ಲಿ ಯಾವುದು ಊರೇ ಇಲ್ಲ ಅಲ್ಲಿ.
ಹಾಂ.
ಎಲ್ಲಿ?
ಏನೋ ಪ್ರಾಣಿಗಳ.
ಹ್ಞೂ.
ಅಲ್ಲಿ ಕಾಣಿಸ್ತಾ ನಿಮಗೆ?
ಇಲ್ಲ.
ಅಲ್ಲಿ ನೋಡ್ರಿ, ನೀಲಗಿರಿ ಮರದ ಬುಡ್ದಾಗೆ ಮೇಯ್ತಾವ ನೋಡ್ರಿ, ಏನೋ ಬ್ಲಾಕ್ ಬ್ಲಾಕು.
ಹ್ಞೂ.
ಅಲ್ಲಿ ಯಾವುದು ಊರೇ ಇಲ್ವಲ್ಲ, ಎಲ್ಲಿ ಯಾರು ಊರಲ್ಲಿಗೆ?
ಎಲ್ಲ ನಂಗೇನು ಕಾಣಿಸ್ತಿಲ್ಲ.
ಏ ಈ ನೋಡ, ನೀಲಗಿರಿ ಮರ ತೋಟ ನೋಡಿ, ಅಲ್ಲಿ ಲಾಸ್ಟಾಗಿ ನೋಡಿ.
ಹ್ಞೂ, ಓ ಏನವು?
ಏ, ಅವೇನೋ ಚಿಕ್ಕ ಮರಿ.
ಕಳ್ಳಿ ಅನ್ಕೊಂಬಿಟ್ಟೆ ನಾನು.
ಕರಡಿನೇ ಇರಬೇಕು.
ತೋಟ ಐತೆ ನೋಡಿ ಅಲ್ಲೇ, ತೆಂಗಿನ ತೋಟ. ಯಾರು ಹಾಕಲ್ಲ, ನಾನು ಎಲ್ಲೂ ಹಾಕಲ್ಲ.
ಅಮ್ಮ ನಂದೊಂದು.
ನಾನು ಹಾಂ.
ಎಲ್ಲ ತೆಗಿ.
ಅವು ಏಡಿ.
ನನ್ನ ತೆಗಿ.
ನಂದು ತೆಗಿಯಮ್ಮ. ತೆಗಿಯಲ್ಲ ನೋಡು. ಮೂರೇ ಮೂರು ಅಲ್ವಾ ಇರೋದಲ್ಲಿ?
ದೀಕ್ಷೆ ದೀಕ್ಷೆ ಇರು, ಇನ್ನ ಅರ್ಜೆಂಟ್ ಮಾಡಬೇಡ.
ಎಲ್ಲ ತೆಗಿ. ನನ್ನೇ.
ನಿನ್ನ.
ಹಾಂ,
ಹಾ, ಸಾಕು.
ಇಬ್ರು ಜೊತೆಗೆ.
ಹಿಂದ್ಕೋಬೇಡ, ಹುಷಾರು.
ಇನ್ನು ಸೆಲೆ ಹೊಡಿಯಲ್ಲ, ಬೆಟ್ಟದ ಮೇಲೆ ಹೊಡಿತದೆ. ಸಿರಿ ತಿರ್ಗೋ.
ನನ್ನ ರಿಯಲ್ ಹೆಸರು ಕರಿಯಮ್ಮ.
ಬಲ್ಲ.
ಯಾರೋ ಚಪ್ಪಲಿ ಬಿಟ್ಟೋಗವ್ರಿ ಇಲ್ಲಿ.
ನಾನು ಕರೀಲ,
ಆ.
ಚಪ್ಪಲಿ.
ಕರೀಲ ನಾನು.
ಅಪ್ಪ.
ಚಿಂಟು, ಒಂದು ವಿಡಿಯೋ ನಾನು ಚಿನ್ನ
ಬರ್ಲಿಲ್ಲ.
ಸಟ್ಟ ನಿಂತ್ಕೊಂತೀನಿ ತೆಗಿ.
ಚಿಂಟು ಅಂತ
ಆನಾಗೆ ಐತೆ.
ಕೂಗ್ತೀನಿ, ಆಮೇಲೆ ಹಿಂಗ್ ತೋರ್ಸು. ಹಾ,
ಹ್ಮ್.
ಸ್ಟಾರ್ಟಾ?
ಇಲ್ಲ, ಸ್ಟಾರ್ಟ್ ಆಗೇ ಐತೆ.
ಅಪ್ಪ ಇಲ್ಲಿ.
ಫಸ್ಟ್ ನಾನು ಕೂಗಿದ ಮೇಲೆ ಹಿಂಗ್ ತೋರ್ಸು.
ಹ್ಮ್.
ಏ ಹೋಗ, ಅಡ್ಡ ಬಂದಿದ್ಯಾ ಆ ಕಡೆ.
ಕೂಗು.
ಚಿನ್ನು, ಅವನ್ನ ತೆಗಿಬೇಡ, ಅವನ್ನ ಕರ್ಸೆ ಕಡೆ.
ಏನ್ ಸಣ್ಣ ಹೇಳಮ್ಮ.
ರಾಮು ಹೇಳ್ನಲ್ಲೇ.
ಹ್ಮ್.